ನಮ್ಮ ಅಪ್ಪ ಅಮ್ಮ ಹೇಳಿದ್ದಾರೆ, ನನ್ನನ್ನು ಸಾಕಿದ್ದಾರೆ, ಇಲ್ಲಿ ತನಕ ಬೆಳೆಸಿದ್ದಾರೆ, ಅವರೇ ನನಗೆಲ್ಲ. ಬಟ್ ಇವತ್ತಂದು ನಿಮ್ಮ ಮಡ್ಲಿಗೆ ಹಾಕಿದ್ದಾರೆ. ಇನ್ ಮುಂದೆ ನೀವೇ ನನ್ನ ತಂದೆ, ನೀವೇ ನನ್ನ ತಾಯಿ, ನೀವೇ ನಡ್ಸ್ಕೊಂಡು ಹೋಗ್ಬೇಕು. ನೀವು ಅದು ಎಲ್ಲಿ ಕರ್ಕೊಂಡು ಹೋಗ್ತೀರಾ, ಎಲ್ಲಿ ನಡ್ಸ್ಕೊಂಡು ಹೋಗ್ತೀರಾ, ಅದು ನಿಮಗೆ ಬಿಟ್ಟಿರೋದು, ಆಯ್ತಾ? ಲಾಸ್ಟಲ್ಲಿ ಕೊನೆಯದಾಗಿ ಒಂದು ಡೈಲಾಗ್ ಹೇಳ್ತೀನಿ. ನನ್ನ ಫೇವ್ರೆಟ್ ಡೈಲಾಗ್ ಹೇಳ್ತೀನಿ ನಮ್ಮ ಚಿಕ್ಕಪ್ಪಂದು. ಬೆಂಗಳೂರಿಗೆ ಸಾವಿರ ಜನ ಬರ್ತಾರೆ ಹೋಗ್ತಾರೆ, ಇಲ್ಲಿರೋದು ಅವ್ರೊಬ್ರೆ, ಅಪ್ಪು ಲೋಕಲ್. ಆಯ್ತಾ? ಮಾರ್ಚ್ ಇಪ್ಪತ್ತೊಂಬತ್ತು ಯುವ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ರೂ ಬನ್ನಿ, ಆಶೀರ್ವಾದ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹೆಸರು ನೆನಪಿದೆಯಲ್ಲ? Thank you.
Yuva Rajkumar ಅವರೇ, ನಿಮ್ಮ ಗೆಲುವು ಏನ್ ಗೊತ್ತಾ? ಮುಂದೆ ಅಭಿಮಾನಿ ದೇವರುಗಳು ನಿಮ್ಗಾಗಿ ಚಪ್ಪಾಳೆ ತಟ್ತಾ ಇದ್ದಾರೆ, ಹಿಂದೆ ಪರಮಾತ್ಮ ಪರಮಾತ್ಮನ ಶಕ್ತಿ ನಿಂತು ನಿಮ್ಗಾಗಿ ಚಪ್ಪಾಳೆ ತಟ್ಟಿದ್ದಾರೆ. ಗೆಲುವು ನಿಮ್ಮದೇ. All the very best. So ಇವತ್ತು ನೀವಿದ್ದೀರಾ, ಅಶ್ವಿನಿ ಮ್ಯಾಮ್ ಇದ್ದಾರೆ, ಇಡೀ ತಂಡ.
ನಮ್ಮ ಇಡೀ ನಮ್ಮ ಇಡೀ ತಂಡ ಎಲ್ಲರೂ ಮೇಲ್ ಬರಬೇಕು, ಯಾಕಂದ್ರೆ ಇವತ್ತು ಇಲ್ಲಿರೋದೇ ಇವ್ರು ಎಲ್ಲರಿಂದಾನೆ.
ಹಾ.
ಸೊ ದಯವಿಟ್ಟು ಇಡೀ team, technicians team, Gautam, Likhith, Arun sir, ನನ್ನ ಫುಲ್ ಟೀಮ್. ನಾನು ಚೆನ್ನಾಗಿ ಕಾಣಿಸೋ ಕಾರಣನೇ ನನ್ನ ಟೀಮ್. ಮೇಕಪ್, ಹೇರ್ ಸ್ಟೈಲ್ ಎಲ್ಲ ಚೆನ್ನಾಗಿ ಮಾಡೋದಕ್ಕೆ ನಾನು ಚೆನ್ನಾಗಿರೋದು. ಬನ್ರಪ್ಪ ಪ್ರೇಮ್, ಮೋಹನ್, ಸಚಿನ್ ಬನ್ನಿ. ಎಲ್ರಿಗೂ ಗೊತ್ತು, ಆನಂದಣ್ಣ ಗೊತ್ತಾ? ನನ್ನ ಬಿಗ್ಗೆಸ್ಟ್ ಶಕ್ತಿನೇ ಅವರು. ಅಣ್ಣಾಜಿ ಬನ್ನಿ ದಯವಿಟ್ಟು ಮೇಲೆ. ಮೋಹನ್ ಮಾಸ್ಟರು, ಅರ್ಜುನ್ ಮಾಸ್ಟರು ನನಗೆ ಫೈಟು ಡ್ಯಾನ್ಸ್ ಹೇಳ್ಕೊಟ್ರು. ಈ ಇವೆಂಟ್ ಇಷ್ಟು ಚೆನ್ನಾಗಿ ಕಾರಣ ಆಗಿದ್ಕೇನೆ ರಾಮ್ ಅವರೇ ದಯವಿಟ್ಟು ಸ್ಟೇಜ್ ಮೇಲೆ ಬನ್ನಿ. ಪೀರಪ್ಪ ಬಾರಪ್ಪ, ನಮ್ ಸಾರಥಿ ಪೀರಪ್ಪ, ಅವನಿಲ್ದೆ ನಾನು ಎಲ್ಲೂ ಹೋಗಕ್ಕಾಗಲ್ಲ. ಬಾ ಪೀರ.